ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಸ್ಥಳಕ್ಕೆ ಡಿಜಿ ಅಂಡ್ ಐಜಿಪಿ ಆಗಿರುವಂತಹ ಅಲೋಕ್ ಮೋಹನ್ ಅವರು ಹಾಗೆ bengaluru ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದನ್ನು ನಾವೀಗ ಗಮನಿಸಿದ್ವಿ. ಡಿಜಿ ಅಂಡ್ ಐಜಿಪಿ ಆಗಿರುವಂತಹ ಅಲೋಕ್ ಮೋಹನ್ ಅವರು ಜೊತೆಗೆ ಪೊಲೀಸ್ ಕಮಿಷನರ್ ಆಗಿರುವಂತಹ ಬಿ ದಯಾನಂದ್ ಅವರು ಈಗ ಬಂದಿದ್ದಾರೆ. ದಾಂಡೇಲಿಯ ಆಸ್ತಿ ವಿಚಾರಕ್ಕೆ ಓಂ ಪ್ರಕಾಶ್ ಅವರ ಹತ್ಯೆ ಆಯ್ತಾ? ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ. ತಂಗಿ ಹೆಸರಿಗೆ ಆಸ್ತಿ ಮಾಡಿದ್ರು ಓಂ ಪ್ರಕಾಶ್ ಅವರು. ಯಾವ ಕಾರಣಕ್ಕೋಸ್ಕರ ಆಸ್ತಿಯನ್ನ ಮಾಡಿದ್ದೀರಿ ಅಂತೇಳಿ ಪತ್ನಿ ಗಲಾಟೆಯನ್ನ ಮಾಡ್ತಾ ಇದ್ರಂತೆ. ನೋಡಿ, ನಮ್ಮ ರಿಪೋರ್ಟರ್ಗಳು ನಮಗೆ ಕೊಡ್ತಾ ಇರುವಂತಹ ಮಾಹಿತಿ ಪ್ರಕಾರ ಆಗಾಗ ಪ್ರತಿನಿತ್ಯ, ಆಗಾಗಲ್ಲ ಪ್ರತಿನಿತ್ಯ ಕೂಡ ಹೊಯ್ಸಳ ವಾಹನ ಹೋಗಿ ಸಮಾಧಾನ ಪಡಿಸಿ ಬರುವಂತ ಕೆಲಸಗಳಾಗ್ತಾ ಇತ್ತಂತೆ. ಪ್ರತಿನಿತ್ಯ ಕೂಡ ಜಗಳ ಆಗ್ತಾ ಇತ್ತು. ನಮ್ಮೊಂದಿಗೆ ಭಾಸ್ಕರ್ ಅವರು ಸಂಪರ್ಕದಲ್ಲಿದ್ದಾರೆ. ಭಾಸ್ಕರ್ ಅವರು ಕೂಡ bengaluru ಪೊಲೀಸ್ ಕಮಿಷನರ್ ಆಗಿದ್ದಂತವರು. ಭಾಸ್ಕರ್ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ವಿಚಾರ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ ಭಾಸ್ಕರ್ ಅವರು.
ಅತ್ಯಂತ ಆಘಾತಕಾರಿ ಹಾಗೂ ದುಃಖದ ಸುದ್ದಿ ಸಮಾಚಾರ ಇದು. ನಮಗೆ ಬಹಳ ಹತ್ತಿರದ ಸಂಬಂಧ ಅವ್ರ ಜೊತೆ, ಸಾಹೇಬ್ರೊಬ್ಬರೇ ಅಲ್ಲ, ಮೇಡಮ್ ಅವ್ರ ಜೊತೆ ಬಹಳ ಹತ್ತಿರದ ಸಂಬಂಧ ನಮಗೆ. ನಮ್ಮ ಈಗಿಂದಲ್ಲ 30 ವರ್ಷದಿಂದ ಸಂಬಂಧ. ನಾನು ದಾವಣಗೆರೆ ASP ಇರುವಾಗ ಸಾಹೇಬರು ಕಾರವಾರ SP ಆಗಿದ್ರು. ಅವಾಗ ಅಲ್ಲಿ bengaluru ಇನ ಹೊರಡುವಾಗ ನಮ್ಮ ಮನೆಯಲ್ಲೇ ಗಂಡ ಹೆಂಡತಿ ಊಟ ಮಾಡ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳಿದ್ರು ಅವಾಗ, ಊಟ ಮಾಡ್ಕೊಂಡು ಅಲ್ಲಿಂದ ಅವರು ಕಾರವಾರ ಕಡೆ ಹೊರಡೋರು ಅಲ್ಲಿಗೆ.
ಹ್ಮ್
ಮತ್ತೆ ತದನ ಅವರು ಶಿವಮೊಗ್ಗದಲ್ಲಿ ಕೂಡ SP ಆಗಿದ್ರು. ಅವಾಗ ನಾವು ಅವ್ರಿಗೆ ಬಹಳ ಹತ್ತಿರ ಸಂಪರ್ಕದಲ್ಲಿದ್ವಿ. ಮತ್ತೆ ನಾನು ಪ್ರಮೋಷನ್ ಆಗಿ ಬಂದ ನಂತರ ನಾನು ಅವ್ರ ಕೈ ಕೆಳಗೆ ADG crime ಕೆಲಸ ಮಾಡಿದೆ. ಬಹಳ ರಾಷ್ಟ್ರ ಮಟ್ಟದಲ್ಲಿ ಒಂದು ಪೊಲೀಸ್ ಡ್ಯೂಟಿ ಮೀಟ್ ಕೂಡ ನಾವು ಮಾಡಿದೆ ಅಲ್ಲಿಗೆ ಅವಾಗ. ಬಟ್ ಸಾಹೇಬರಿಗೆ ಬಿಹಾರ್ ಮೂಲದವರು, ಚೆನ್ನಾಗಿ ಕನ್ನಡ ಕಲ್ತಿದ್ರು. ಅವ್ರ ತಂದೆ ಇದ್ದಾರೆ ಇನ್ನೂ ಗೊತ್ತಾ? ಅವ್ರ ತಂದೆ ಇನ್ನೂ ಬದುಕಿದ್ದಾರೆ. 95, 6, 97 ವರ್ಷ ಅವ್ರ ತಂದೆಗೆ.
ಹ್ಮ್
ಅವ್ರ ತಾಯಿ ಬಹಳ ಬೇಗ ಅವ್ರು ಕಳ್ಕೊಂಡ್ಬಿಟ್ರು ಅವರು. ಬಟ್ ಆದ್ರೆ ತಂದೆ ಬಗ್ಗೆ ಅವ್ರಿಗೆ ಅವರು ಸೇವೆ ಶುರು ಮಾಡಿದ್ದು ಈ assistant superintendent of police Harapanahalli, ಅಂದ್ರೆ ಅಂದಿನ ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿಯಿಂದ ಅವರು ಶುರು ಮಾಡಿದ್ರು ಅವರು ಅಲ್ಲಿ ಅವ್ರಿಗೆ. ಮತ್ತೆ ಎಲ್ಲ ಹವಾಲುಗಳು ಬಹಳ ತಾಳ್ಮೆಯಿಂದ ಕೇಳೋರು ಅದು. ಮತ್ತೆ ಪ್ರೊಫೆಷನಲಿ ಬಹಳ ಒಳ್ಳೆ ಅಧಿಕಾರಿ.
ಹ್ಮ್
ಏನೋ ಕೌಟುಂಬಿಕ ಕಲಹ ವಿಷಯಗಳಿಂದ ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಅದು ತನಿಖೆ ಮತ್ತೆ ಸತ್ಯಾಂಶ ಹೊರಗೆ ಬರಲಿ. ಬಟ್ ಅವರು ಈ ಹೊತ್ತಿನಲ್ಲಿ ಅವರ ಮನೆಯವರು ಮತ್ತೆ ಅವ್ರ ಮಕ್ಕಳ ಬಗ್ಗೆನೂ ನಮ್ಗೆ ತುಂಬಾ ಕಾಳಜಿ ಮತ್ತು ದುಃಖ ಇದೆ.
ಹ್ಮ್ ಹ್ಮ್ ಹೇಗಿರ್ತಾ ಇದ್ರು ಅವರು ವಿತ್ ಯೂನಿಫಾರ್ಮ್ ಅಲ್ಲಿ?
ಮತ್ತೆ ಅವರು ಎಲ್ಲರಿಗೂ ಮಾತಾಡ್ಸೋರು, ಯೂನಿಫಾರ್ಮ್ ಅಲ್ಲಿ ಎಲ್ಲರಿಗೂ ಮಾತಾಡ್ಸೋರು, ಬಡವರು, ಶ್ರೀಮಂತರು, ಮತ್ತೆ ಎಲ್ಲರಿಗೂ ಸಹಾಯ ಮಾಡೋರು. ಸಹಾಯ ಅಂತೂ ಅವ್ರ ಬಾಗಲ್ಲಿ ಯಾರು ಬಂದ್ರು ನಮ್ಗೆ ಹೇಳೋರು, ಯಾರು ನಿಮ್ ಕಚೇರಿ ತನಕ ಬಂದ್ರೆ ಬರೀ ಕೈಲಿ ವಾಪಸ್ ಹೋಗ್ಬಾರ್ದು, ಏನಾದ್ರೂ ಒಂದು ಕೈಲಿ ಕೆಲಸ ಆಗ್ಲಿಲ್ಲ ಅಂದ್ರೆ ಒಳ್ಳೆ ಮಾತಾಡಿ ಧೈರ್ಯ ಕೊಟ್ಟಾದ್ರೂ ಕೊಟ್ಟು ಕಳಿಸ್ಬೇಕು ಹೊರತು ಅವಮಾನ ಮಾಡಿ ಕಳಿಸ್ಬಾರ್ದು ಅಂತ ಅವ್ರು ಯಾವಾಗ್ಲೂ ಹೇಳೋರು.
ಹ್ಮ್
ಅದಕ್ಕೆ ಅದಕ್ಕೆ
ಹ್ಮ್ ಯಾವ್ದಾದ್ರು ಒಂದು ಘಟನೆ ನೆನಪಿಸ್ಕೋಬೋದಾ ಭಾಸ್ಕರ ಸರ್ ನಿಮ್ಮ ಮತ್ತೆ?
ಸುಮಾರು ಅವಾಗ ಬಾಬರಿ ಮಸೀದಿ ಇದು ಒಡೆದು ಹೋಗಿರೋ ಟೈಮಲ್ಲಿ SP Shivamogga ಇದ್ರು. ನಾನು ದಾವಣಗೆರೆ ASP ಯಾವಾಗ ಸಮಯದಲ್ಲಿ ಮಾತನಾಡಿದ್ದು. ಮತ್ತೆ ಈ ವಿಶೇಷವಾಗಿ ಈ ಇದು ಅವರು ಎಲ್ಲಿದ್ರು
ಯಾವ್ದೋ ಒಂದು ಇಶ್ಯೂ ಆಗಿ ಸ್ವಲ್ಪ ಅವರು ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಬೇಸರವನ್ನ ಕೂಡ ಹೊರ ಹಾಕೊಂಡಿದ್ರು ಅವಾಗ.
ನಮ್ ಬಗ್ಗೆ ಅದ್ರ ಬಗ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಆಮೇಲೆ ನಾನು ಅವ್ರ ರಿಟೈರ್ಮೆಂಟ್ ಅನ್ನೋದು ಸಂಪರ್ಕ ಇರಲಿಲ್ಲ. ಅವಾಗ ಅವಾಗ ಅಲ್ಲೋ ಪೊಲೀಸ್ ಕಾರ್ಯಕ್ರಮ ಸಂಪರ್ಕ ಇತ್ತು. ಮತ್ತೆ ನಾನು ಬೇರೆ ರಾಜಕೀಯಕ್ಕೆ ಬಂದ ನಂತರ ಇನ್ನೂ ಅವ್ರ ಜೊತೆ ಸಂಪರ್ಕ ಕಮ್ಮಿ ಆಗೋಯ್ತು. ನನಗೆ ಹೋಗ್ತಾ ಇದ್ದೇನೆ, ಅಲ್ಲಿಗೆ ಹೋಗ್ತಾ ಇದ್ದೇನೆ, ಗೋಯಿಂಗ್ ಹೋಗ್ತೇನೆ ಎಲ್ಲ ಕಡೆ.
ಹಾ ಹಾ ಏನಾಗಿರ್ಬೋದು ಅಂತೇಳಿ ನಿಮ್ಮ ಹತ್ರ ಹೇಳ್ಕೊಡ್ತೀನಿ.
ನಮ್ಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಏನು ಗೆಸ್ ವರ್ಕ್. ಯಾಕಂದ್ರೆ ಅವ್ರ ಶ್ರೀಮತಿಯವರು ಕೂಡ ನಮ್ಮ ಶ್ರೀಮತಿಗೆ ಬಹಳ ಚೆನ್ನಾಗಿ ಪರಿಚಯ ಇದ್ದಿದ್ದು. ಏನಾಯ್ತು ನಮ್ಮ ನಿಜವಾಗ್ಲೂ.
ಓಕೆ ಭಾಸ್ಕರ ಸರ್, ಈಗ ಒಂದು ಈಗ ನೀವು ಪೊಲೀಸ್ ಕಮಿಷನರ್ ಆಗಿದ್ದಂತವ್ರು, ಸಂಪರ್ಕ ಕಡಿತ ಆಗಿದೆ. Thank you Bhaskar sir, ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ್ದಕ್ಕೆ. ಈಗ ನೋಡಿ ಮಾರ್ಚರಿಯ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರಿ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲಾ ಅಧಿಕಾರಿಗಳು ಕೂಡ ಅಲ್ಲಿ ಸೇರ್ತಿರುವಂತಹ ದೃಶ್ಯಾವಳಿಗಳು. ಮನೆ ಮುಂಭಾಗ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ದೌಡಾಯಿಸ್ತಾ ಇದ್ದಾರೆ. ನೋಡಿ, IPS ಅಧಿಕಾರಿಯ ಇಲ್ಲಿ ಕಗ್ಗೊಲೆ ಆಗಿದೆ, ಬರ್ಬರವಾಗಿ ಹತ್ಯೆ ಆಗಿದೆ. ಇದು ಸಂಪೂರ್ಣವಾಗಿ ಕೌಟುಂಬಿಕ ಕಲಹ. ಕುಟುಂಬದಲ್ಲಿ ಏರ್ಪಟ್ಟಂತಹ ಒಂದಷ್ಟು ಜಗಳಗಳು, ಗಲಾಟೆಗಳು, ಕಿರಿಕ್ಗಳು, ಅದು ಆಸ್ತಿಯ ವಿಚಾರವಾಗಿ ಆಗಿರಬಹುದು, ಮತ್ತೊಂದು ಮಗದೊಂದು. ಒಟ್ಟಾರೆಯಾಗಿ ಮುಂಚಿತವಾಗಿಯೇ ಮನೆಯ ಮುಂಭಾಗದಲ್ಲಿ ಕೂತು ಆಸ್ತಿಯ ವಿಚಾರಕ್ಕೆ ಧರಣಿ ಮಾಡಿದ್ರು ಪತ್ನಿ ಪಲ್ಲವಿ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ. 3 ದಿನಗಳ ಹಿಂದೆ ವಾಟ್ಸಾಪ್ನಲ್ಲಿ ಪತ್ನಿ ಮೆಸೇಜ್ ಮಾಡಿರುವಂತಹ ವಿಚಾರವೂ ಕೂಡ ಇಲ್ಲಿ ಲಭ್ಯ ಆಗಿರುವಂತ. ಏನೇನು ಆಗ್ತಾ ಇತ್ತು ಮನೆಯಲ್ಲಿ ಅಂತೇಳಿ ಹಿರಿಯ ಪೊಲೀಸ್.
ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಸ್ಥಳಕ್ಕೆ DG and IGP ಆಗಿರುವಂತಹ ಅಲೋಕ್ ಮೋಹನ್ ಅವರು ಹಾಗೆ bengaluru ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದನ್ನು ನಾವೀಗ ಗಮನಿಸಿದ್ವಿ. ಡಿಜಿ ಅಂಡ್ ಐಜಿಪಿ ಆಗಿರುವಂತಹ ಅಲೋಕ್ ಮೋಹನ್ ಅವರು ಜೊತೆಗೆ ಪೊಲೀಸ್ ಕಮಿಷನರ್ ಆಗಿರುವಂತಹ ಬಿ ದಯಾನಂದ್ ಅವರು ಈಗ ಬಂದಿದ್ದಾರೆ. ದಾಂಡೇಲಿಯ ಆಸ್ತಿ ವಿಚಾರಕ್ಕೆ ಓಂ ಪ್ರಕಾಶ್ ಅವರ ಹತ್ಯೆ ಆಯ್ತಾ? ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ. ತಂಗಿ ಹೆಸರಿಗೆ ಆಸ್ತಿ ಮಾಡಿದ್ರು ಓಂ ಪ್ರಕಾಶ್ ಅವರು. ಯಾವ ಕಾರಣಕ್ಕೋಸ್ಕರ ಆಸ್ತಿಯನ್ನ ಮಾಡಿದ್ದೀರಿ ಅಂತೇಳಿ ಪತ್ನಿ ಗಲಾಟೆಯನ್ನ ಮಾಡ್ತಾ ಇದ್ರಂತೆ. ನೋಡಿ, ನಮ್ಮ ರಿಪೋರ್ಟರ್ಗಳು ನಮಗೆ ಸಿಗ್ತಾ ಕೊಡ್ತಾ ಇರುವಂತಹ ಮಾಹಿತಿ ಪ್ರಕಾರ ಆಗಾಗ ಪ್ರತಿನಿತ್ಯ, ಆಗಾಗಲ್ಲ ಪ್ರತಿನಿತ್ಯ ಕೂಡ ಹೊಯ್ಸಳ ವಾಹನ ಹೋಗಿ ಸಮಾಧಾನ ಪಡಿಸಿ ಬರುವಂತ ಕೆಲಸಗಳಾಗ್ತಾ ಇತ್ತಂತೆ. ಪ್ರತಿನಿತ್ಯ ಕೂಡ ಜಗಳ ಆಗ್ತಾ ಇತ್ತು. ಮುಂದಿಗೆ ಭಾಸ್ಕರ್ ಅವರು ಸಂಪರ್ಕದಲ್ಲಿದ್ದಾರೆ. ಭಾಸ್ಕರ್ ಅವರು ಕೂಡ bengaluru ಪೊಲೀಸ್ ಕಮಿಷನರ್ ಆಗಿದ್ದಂತವರು. ಭಾಸ್ಕರ್ ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ವಿಚಾರ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ ಭಾಸ್ಕರ್ ಅವ್ರು.
ಅತ್ಯಂತ ಆಘಾತಕಾರಿ ಹಾಗೂ ದುಃಖದ ಸುದ್ದಿ ಸಮಾಚಾರ ಇದು. ನಮಗೆ ಬಹಳ ಹತ್ತಿರದ ಸಂಬಂಧ ಅವ್ರ ಜೊತೆ, ಸಾಹೇಬ್ರೊಬ್ಬರೇ ಅಲ್ಲ, ಮೇಡಮ್ ಅವ್ರ ಜೊತೆ ಬಹಳ ಹತ್ತಿರದ ಸಂಬಂಧ ನಮಗೆ. ನಮ್ಮ ಈಗಿನೆಲ್ಲ 30 ವರ್ಷದಿಂದ ಸಂಬಂಧ. ನಾನು ದಾವಣಗೆರೆ ASP ಇರುವಾಗ ಸಾಹೇಬರು ಕಾರವಾರ SP ಆಗಿದ್ರು ಅವಾಗ. ಅಲ್ಲಿ bengaluru ಇನ ಹೊರಡುವಾಗ ನಮ್ಮ ಮನೆಯಲ್ಲೇ ಗಂಡ ಹೆಂಡತಿ ಊಟ ಮಾಡ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳಿದ್ರು ಅವಾಗ, ಊಟ ಮಾಡ್ಕೊಂಡು ಅಲ್ಲಿಂದ ಅವರು ಕಾರವಾರ ಕಡೆ ಹೊರಡೋರು ಅಲ್ಲಿಗೆ.
ಹ್ಮ್
ಮತ್ತೆ ತದನ ಅವರು ಶಿವಮೊಗ್ಗದಲ್ಲಿ ಕೂಡ SP ಆಗಿದ್ರು. ಅವಾಗ ನಾವು ಅವ್ರಿಗೆ ಬಹಳ ಹತ್ತಿರ ಸಂಪರ್ಕದಲ್ಲಿದ್ವಿ. ಮತ್ತೆ ನಾನು ಪ್ರಮೋಷನ್ ಆಗಿ ಬಂದ ನಂತರ ನಾನು ಅವ್ರ ಕೈ ಕೆಳಗೆ ADG crime ಕೆಲಸ ಮಾಡಿದೆ. ಬಹಳ ರಾಷ್ಟ್ರ ಮಟ್ಟದಲ್ಲಿ ಒಂದು ಪೊಲೀಸ್ ಡ್ಯೂಟಿ ಮೀಟ್ ಕೂಡ ನಾವು ಮಾಡಿದೆ ಅಲ್ಲಿಗೆ ಅವಾಗ. ಬಟ್ ಸಾಹೇಬರಿಗೆ ಬಿಹಾರ್ ಮೂಲದವರು, ಚೆನ್ನಾಗಿ ಕನ್ನಡ ಕಲ್ತಿದ್ರು. ಅವ್ರ ತಂದೆ ಇದ್ದಾರೆ ಇನ್ನೂ ಗೊತ್ತಾ? ಅವ್ರ ತಂದೆ ಇನ್ನೂ ಬದುಕಿದ್ದಾರೆ. 95, 6, 97 ವರ್ಷ ಅವ್ರ ತಂದೆಗೆ.
ಹ್ಮ್
ಅವ್ರ ತಾಯಿ ಬಹಳ ಬೇಗ ಅವ್ರು ಕಳ್ಕೊಂಡ್ಬಿಟ್ರು ಅವರು. ಬಟ್ ಆದ್ರೆ ತಂದೆ ಬಗ್ಗೆ ಅವ್ರಿಗೆ ಅವರು ಸೇವೆ ಶುರು ಮಾಡಿದ್ದು ಈ assistant superintendent of police Harapanahalli, ಅಂದ್ರೆ ಅಂದಿನ ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿಯಿಂದ ಅವರು ಶುರು ಮಾಡಿದ್ರು ಅವರು ಅಲ್ಲಿ ಅವ್ರಿಗೆ. ಮತ್ತೆ ಎಲ್ಲ ಹವಾಲುಗಳು ಬಹಳ ತಾಳ್ಮೆಯಿಂದ ಕೇಳೋರು ಅದು.
ಹ್ಮ್
ಮತ್ತೆ ಪ್ರೊಫೆಷನಲಿ ಬಹಳ ಒಳ್ಳೆ ಅಧಿಕಾರಿ. ಏನೋ ಕೌಟುಂಬಿಕ ಕಲಹ ವಿಷಯಗಳಿಂದ ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಅದು ತನಿಖೆ ಮತ್ತೆ ಸತ್ಯಾಂಶ ಹೊರಗೆ ಬರಲಿ. ಬಟ್ ಅವರು ಈ ಹೊತ್ತಿನಲ್ಲಿ ಅವರ ಮನೆಯವರು ಮತ್ತೆ ಅವ್ರ ಮಕ್ಕಳ ಬಗ್ಗೆನೂ ನಮ್ಗೆ ತುಂಬಾ ಕಾಳಜಿ ಮತ್ತು ದುಃಖ ಇದೆ.
ಹ್ಮ್ ಹ್ಮ್ ಹೇಗಿರ್ತಾ ಇದ್ರು ಅವರು ವಿತ್ ಯೂನಿಫಾರ್ಮ್ ಅಲ್ಲಿ?
ಅವರು ಎಲ್ಲರಿಗೂ ಮಾತಾಡ್ಸೋರು ಯೂನಿಫಾರ್ಮ್ ಅಲ್ಲಿ ಎಲ್ಲರಿಗೂ ಮಾತಾಡ್ಸೋರು, ಬಡವರು, ಶ್ರೀಮಂತರು, ಮತ್ತೆ ಎಲ್ಲರಿಗೂ ಸಹಾಯ ಮಾಡೋರು. ಸಹಾಯ ಅಂತೂ ಅವ್ರ ಬಾಗಲ್ಲಿ ಯಾರು ಬಂದ್ರು ನಮ್ಗೆ ಹೇಳೋರು, ಯಾರು ನಿಮ್ ಕಚೇರಿ ತನಕ ಬಂದ್ರೆ ಬರೀ ಕೈಲಿ ವಾಪಸ್ ಹೋಗ್ಬಾರ್ದು, ಏನಾದ್ರೂ ಒಂದು ಕೈಲಿ ಕೆಲಸ ಆಗ್ಲಿಲ್ಲ ಅಂದ್ರೆ ಒಳ್ಳೆ ಮಾತಾಡಿ ಧೈರ್ಯ ಕೊಟ್ಟಾದ್ರೂ ಕೊಟ್ಟು ಕಳಿಸ್ಬೇಕು ಹೊರತು ಅವಮಾನ ಮಾಡಿ ಕಳಿಸ್ಬಾರ್ದು ಅಂತ ಅವ್ರು ಯಾವಾಗ್ಲೂ ಹೇಳೋರು.
ಹ್ಮ್ ಹ್ಮ್
ಅದಕ್ಕೆ
ಯಾವ್ದಾದ್ರು ಒಂದು ಘಟನೆ ನೆನಪಿಸ್ಕೋಬೋದಾ ಭಾಸ್ಕರ ಸರ್ ನಿಮ್ಮ ಮತ್ತೆ?
ಸುಮಾರು ಅವಾಗ ಬಾಬರಿ ಮಸೀದಿ ಇದು ಒಡೆದು ಹೋಗಿರೋ ಟೈಮಲ್ಲಿ SP Shivamogga ಇದ್ರು. ನಾನು ದಾವಣಗೆರೆ ASP ಯಾವಾಗ ಸಮಯದಲ್ಲಿ ಮಾತನಾಡಿದ್ದು. ಮತ್ತೆ ಈ ವಿಶೇಷವಾಗಿ ಈ ಇದು ಅವರು ಎಲ್ಲಿದ್ರು
ಯಾವ್ದೋ ಒಂದು ಇಶ್ಯೂ ಆಗಿ ಸ್ವಲ್ಪ ಅವರು ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಬೇಸರವನ್ನ ಕೂಡ ಹೊರ ಹಾಕೊಂಡಿದ್ರು ಅವಾಗ.
ನಮ್ ಬಗ್ಗೆ ಅದ್ರ ಬಗ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಆಮೇಲೆ ನಾನು ಅವ್ರ ರಿಟೈರ್ಮೆಂಟ್ ಅನ್ನೋದು ಸಂಪರ್ಕ ಇರಲಿಲ್ಲ. ಅವಾಗ ಅವಾಗ ಅಲ್ಲೋ ಪೊಲೀಸ್ ಕಾರ್ಯಕ್ರಮ ಸಂಪರ್ಕ ಇತ್ತು. ಮತ್ತೆ ನಾನು ಬೇರೆ ರಾಜಕೀಯಕ್ಕೆ ಬಂದ ನಂತರ ಇನ್ನೂ ಅವ್ರ ಜೊತೆ ಸಂಪರ್ಕ ಕಮ್ಮಿ ಆಗೋಯ್ತು.
ಹ್ಮ್
ಅಲ್ಲಿಗೆ ಹೋಗ್ತಾ ಇದ್ದೇನೆ, ಅಲ್ಲಿಗೆ ಹೋಗ್ತಾ ಇದ್ದೇನೆ, ಗೋಯಿಂಗ್ ನೋಡ್ತೀನಿ ಎಲ್ಲ ಕಡೆ.
ಹಾ ಹಾ ಏನಾಗಿರ್ಬೋದು ಅಂತೇಳಿ ನಿಮ್ಮ ಹತ್ರ ಹೇಳ್ಕೊಡ್ತೀನಿ.
ನಮ್ಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಏನು ಗೆಸ್ ವರ್ಕ್. ಯಾಕಂದ್ರೆ ಅವ್ರ ಶ್ರೀಮತಿಯವರು ಕೂಡ ನಮ್ಮ ಶ್ರೀಮತಿಗೆ ಬಹಳ ಚೆನ್ನಾಗಿ ಪರಿಚಯ ಇದ್ದಿದ್ದು. ಏನಾಯ್ತು ನಮ್ಮ ನಿಜವಾಗ್ಲೂ.
ಓಕೆ ಭಾಸ್ಕರ ಸರ್, ಈಗ ಒಂದು ಈಗ ನೀವು ಪೊಲೀಸ್ ಕಮಿಷನರ್ ಆಗಿದ್ದಂತವ್ರು, ಸಂಪರ್ಕ ಕಡಿತ ಆಗಿದೆ. Thank you Bhaskar Rao sir, ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ್ದಕ್ಕೆ. ಈಗ ನೋಡಿ, ಮಾರ್ಚರಿಯ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರಿ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲಾ ಅಧಿಕಾರಿಗಳು ಕೂಡ ಅಲ್ಲಿ ಸೇರ್ತಿರುವಂತಹ ದೃಶ್ಯಾವಳಿಗಳು. ಮನೆ ಮುಂಭಾಗ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ದೌಡಾಯಿಸ್ತಾ ಇದ್ದಾರೆ. ನೋಡಿ, IPS ಅಧಿಕಾರಿಯ ಇಲ್ಲಿ ಕಗ್ಗೊಲೆ ಆಗಿದೆ, ಬರ್ಬರವಾಗಿ ಹತ್ಯೆ ಆಗಿದೆ. ಇದು ಸಂಪೂರ್ಣವಾಗಿ ಕೌಟುಂಬಿಕ ಕಲಹ. ಕುಟುಂಬದಲ್ಲಿ ಏರ್ಪಟ್ಟಂತಹ ಒಂದಷ್ಟು ಜಗಳಗಳು, ಗಲಾಟೆಗಳು, ಕಿರಿಕ್ಗಳು, ಅದು ಆಸ್ತಿಯ ವಿಚಾರವಾಗಿ ಆಗಿರಬಹುದು, ಮತ್ತೊಂದು ಮಗದೊಂದು. ಒಟ್ಟಾರೆಯಾಗಿ ಮುಂಚಿತವಾಗಿಯೇ ಮನೆಯ ಮುಂಭಾಗದಲ್ಲಿ ಕೂತು ಆಸ್ತಿಯ ವಿಚಾರಕ್ಕೆ ಧರಣಿ ಮಾಡಿದ್ರು ಪತ್ನಿ ಪಲ್ಲವಿ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ. 3 ದಿನಗಳ ಹಿಂದೆ ವಾಟ್ಸ್ಆಪ್ನಲ್ಲಿ ಪತ್ನಿ ಮೆಸೇಜ್ ಮಾಡಿರುವಂತಹ ವಿಚಾರವೂ ಕೂಡ ಇಲ್ಲಿ ಲಭ್ಯ ಆಗಿರುವಂತೆ. ಏನೇನು ಆಗ್ತಾ ಇತ್ತು ಮನೆಯಲ್ಲಿ ಅಂತೇಳಿ ಹಿರಿಯ ಪೊಲೀಸ್.